ಒಂದೇ ಗಂಟೆಯಲ್ಲಿ ಹತ್ತು ಕೆಜಿ ಗೋಡಂಬಿ ಬಾದಾಮಿ ತಿನ್ನೋದು ಅಂದ್ರೆ ಸುಮ್ನೆನಾ? ಅಂಬಾನಿ ಮನೆಯವ್ರಿಗೂ ಇದು ಕಷ್ಟ. ಅಂಬಾನಿ ಫ್ಯಾಮಿಲಿಗೆ ಇದು ದುಬಾರಿ ಅನ್ಸತ್ತೆ. ಅಷ್ಟೇ ಅಲ್ಲ, ತಿಂದವರಿಗೂ ಜೀರ್ಣಿಸಿಕೊಳ್ಳೋದು ಕಷ್ಟ. ಆದ್ರೆ Madhya Pradesh Shahdol ಜಿಲ್ಲೆಯ ಬಡ್ವಾಹಿ ಗ್ರಾಮ ಪಂಚಾಯತ್ನ ವಿಷಯ ಈಗ ಭಾರಿ ಚರ್ಚೆಗೆ ಒಳಗಾಗಿದೆ. ಜಲಗಂಗಾ ಸಂವರ್ಧನಾ ಅಭಿಯಾನದಡಿ ಜಲ ಚೌಪಾಲ್ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇದರ ಉದ್ದೇಶ ಏನಂದ್ರೆ ಜನರಿಗೆ ನೀರನ್ನ ಹೇಗೆ ಉಳಿಸಬೇಕು ಅನ್ನೋ ಅರಿವು ಮೂಡಿಸಬಹುದಾಗಿತ್ತು. ಆದ್ರೆ ಅಧಿಕಾರಿಗಳ ಪಾಲಿಗೆ ಇದು ಅರಿವಿನ ಕಾರ್ಯಕ್ರಮ ಅಲ್ಲ, ಅದು ತಿನ್ನುವ ಕಾರ್ಯಕ್ರಮವಾಗಿ ಮಾರ್ಪಟ್ಟಿತ್ತು. ಕೇವಲ ಒಂದು ಗಂಟೆಯ ಕಾರ್ಯಕ್ರಮಕ್ಕೆ ಐದು ಕೆಜಿ ಗೋಡಂಬಿ, ಐದು ಕೆಜಿ ಬಾದಾಮಿ, ಮೂರು ಕೆಜಿ ಒಣದ್ರಾಕ್ಷಿ, ಮೂವತ್ತು ಕೆಜಿ ನಮ್ಕಿನ್, ಇಪ್ಪತ್ತು ಪ್ಯಾಕೆಟ್ ಬಿಸ್ಕೆಟು, ಆರು ಕೆಜಿ ಹಾಲು, ಐದು ಕೆಜಿ ಸಕ್ಕರೆ, ಎರಡು ಕೆಜಿ ತುಪ್ಪ, ಒಟ್ಟು ಇಪ್ಪತ್ನಾಲ್ಕು ಸಾವಿರಕ್ಕೂ ಅಧಿಕ ವೆಚ್ಚದಲ್ಲಿ ಇವು ಎಲ್ಲ ಸಿದ್ಧಗೊಂಡಿತ್ತು. ಈ ಗ್ರಾಮದಲ್ಲಿ ಬಾವಿಗಳು ಒಣಗಿರುವ ಸ್ಥಿತಿ, ಕೆರೆಗಳ ಪೈಪೋಟಿ, ನೀರಿಗಾಗಿ ಜನರ ಹೊರೆ ಹೊರ್ತಿದ್ದಾರೆ. ಆದ್ರೆ ಈ ಸಭೆಯಲ್ಲಿ ಅಧಿಕಾರಿಗಳು ನೀರನ್ನ ಉಳಿಸೋಕೆ ಬಂದು ಹೊಟ್ಟೆ ತುಂಬುವ ಟಿಫಿನ್ ಮುಗಿಸ್ಕೊಂಡು ಹೋದ್ರಂತೆ. ಇದೇನಾ ಜವಾಬ್ದಾರಿ ಅಂತ ಜನಸಾಮಾನ್ಯರು ದೂರಿದ್ದಾರೆ. ಒಬ್ಬ ಹಳ್ಳಿ ವ್ಯಕ್ತಿಗೆ ಒಂದು ಲೀಟರ್ ನೀರು ಸಿಗೋದಿಲ್ಲ, ಅಧಿಕಾರಿಗಳಿಗೆ ಐದು ಕೆಜಿ ಗೋಡಂಬಿ ಬೇಕಾ? ಇದು ಜಲ ಸಂರಕ್ಷಣಾ ಕಾರ್ಯಕ್ರಮವಾ ಅಥವಾ ಔತಣದ ಮೇಳವಾ? ಸಚಿವರು ವಿಚಿತ್ರ ಅಥವಾ ಅಧಿಕಾರಿಗಳೇ ಅದ್ಭುತರ ಅನ್ನೋದು ಈಗ ಸ್ಥಳೀಯ ಮಾಧ್ಯಮಗಳು ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಚರ್ಚೆ ನಡೀತಾ ಇದೆ. ಅಧಿಕಾರಿಗಳ ಗೋಡಂಬಿ ಊಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.